ಏನಿಲ್ಲ, ಬಿದ್ದಿರೋದು. ಅದೇ ಎರಡು ಇದು ಸರಿ, ಮೂರನೇ ಜನ ಆಗಿರೋದು. ಇಲ್ಲಿ ಕಾಣ್ತಿಲ್ಲ, ಎಲ್ಲೊಬ್ರು ಬಿದ್ದು.
ನೋಡಿ, ಬೇಲೂರು ಅರಹಳ್ಳಿ ಹೆದ್ದಾರಿ, ಅರಹಳ್ಳಿಯಿಂದ ಬೇಲೂರಿಗೆ ಹೋಗೋ ದಾರಿಲಿ ಲಿಂಗಾಪುರ ಅಂತ ಒಂದು ಊರು ಸಿಗುತ್ತೆ. ಆ ಡೌನಲ್ಲಿ ಗುಂಡಿ ಎಲ್ಲ ಬಿದ್ದು ದಿವಸಕ್ಕೆ 3 ಜನ 4 ಜನ ಏಟು ಬೀಳಿಸ್ಕೊಂಡು ಬಿದ್ದು ಸಾಯ್ತಾ ಇದ್ದಾರೆ. ಒಬ್ಬರು ICUಲಿ ಇದ್ದಾರೆ, ಇನ್ನಿಬ್ಬರು ಬಿದ್ದವ್ರು ಇಲ್ಲಿ. ಎಷ್ಟು ಜನ ಅಂತ ಸಹ ಇದು ಮಾಡ್ತಾಯಿದ್ದಾರೆ. ಈ ಸರ್ಕಾರ ಏನು ಮಾಡ್ತಾಯಿದೆ ಅಂತ ಗೊತ್ತಿಲ್ಲ. ಇಲ್ಲಿ MLA ಅವರು ಹುಲ್ಲಳ್ಳಿ ಸುರೇಶ್ನವರು ಏನು ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಹಾಳಾಗಿದ್ದು ಈ ರೋಡಿಂದ ತುಂಬ ತೊಂದರೆಗಳಾಗಿದ್ದಾವೆ. ಯಾರು ಹೇಳೋರು ಕೇಳೋರಿಲ್ಲ. ಒಂದು ಪ್ಯಾಚ್ ಆದರೂ ಹಾಕಿ ಒಂದು ಇದು ಮಾಡ್ತಾಯಿಲ್ಲ. ನೋಡಿ ಎಷ್ಟು ಜನ ಬಿದ್ದವ್ರೆ. ನೀವು ಎಲ್ಲಿಯವರು ಸ್ವಾಮಿ? APನಾ? ಆಂಧ್ರ ಪ್ರದೇಶ. ನಿಮ್ಗೆ ಗೊತ್ತಿಲ್ಲ ಈ ರೋಡಿಂದು ಎಷ್ಟು ಕಂಪ್ಲೇಂಟ್ ಮಾಡಿದ್ವಿ. ನಿಂದೆ ನೀನು ಬಿದ್ದು ಎಷ್ಟೊತ್ತಾಯ್ತು ಮಗ? ನೋಡಿ ಇಲ್ಲಿ ಎಷ್ಟು ಜನ. ನೀನು ಬಿದ್ದು ಎಷ್ಟೊತ್ತಾಯ್ತು? ಇಲ್ಲಿ ಕೈ ನೋಡಿ, ಇಲ್ಲಿ ಎಷ್ಟು ಜನ ಕೇಳಿಬಿಡ್ದು ಏಟ್ ಬೀಳ್ತಾ ಇದೆ ಇಲ್ಲಿ.
ಬ್ರೋ. ಸಕಲೇಶ್ಪುರ ಈ ಕರೆಕ್ಟಾಗಿ ನೀನು ಎಲ್ಲಿದೆಯಾ?
ಲಿಂಗಾಪುರ ಈ ಕೆರೆ ಹತ್ರ, ಲಿಂಗಾಪುರ ಡೌನಲ್ಲಿ ಕೆರೆ ಹತ್ರ ಗುಂಡಿ ಬಿದ್ದಿರೋದು.
ಕರೆಕ್ಟಾಗಿ
ದಿವಸಕ್ಕೆ ಒಂದು 3 ಜನ 4 ಜನ ಬೀಳ್ತಾನೇ ಇದ್ದಾರೆ.
ಲೆಫ್ಟ್ ಲೆಫ್ಟು
ಒಬ್ಬರು ICU ಕರ್ಕೊಂಡೋಗಿದ್ದಾರೆ ಒಬ್ಬರಿಗೆ. ಇಲ್ಲಿ ನೋಡಿ 2 ಜನ ಬಿದ್ದು ಎಷ್ಟು ತೊಂದರೆಗಳಾಗ್ತಾ ಇದ್ದಾವೆ.
ಸಿಮೆಂಟ್ ಬರಲ್ಲ. ನೀನು ಈ ಕರೆಕ್ಟಾಗಿ ಎಲ್ಲಿದೆ?
ಹೇಳೋರು ಕೇಳೋರಿಲ್ಲ ಇಲ್ಲಿ. ಸ್ವಲ್ಪ ಜನಗಳಿಗೆ ಹೇಳ್ತಾ ಇರೋದು ಏನಂತ ಹೇಳಿದರೆ, ಸ್ಟ್ರೈಕು ಏನಾದ್ರು ಮಾಡಿ ಇಲ್ಲಿ ಒಂದು ದಾರಿ ಮಾಡಿಲ್ಲ ಅಂತ ಹೇಳಿದರೆ ಜೀವಕ್ಕೆ ಅಪಾಯ ಆಗುತ್ತೆ.
ಹಾಂ, ಸ್ಟ್ರೈಟ್ ಒಂದೇ ರೋಡು. ಮಧ್ಯದಲ್ಲಿ ಸರ್ಕಲ್ ನೀನು ಎಕ್ಸಾಕ್ಟ್ ಹಂಗೆ ಇರು.
ಸ್ವಲ್ಪ ಮಾಡಿ.